ಎರಡು ತಿಂಗಳು ಆಗಿ ಬಂತು.
ಚಕ್ಕಿಸ್ ದಪ್ಪಾಗೈತೆ ಅದಾವ್ರಿ.
ಅದು ಹೋಗೋ ಟೈಮಾಗ ಕೊಡ್ ಬರಲ್ಲಾಗೈತಿ.
ಅವು ಮೂರು ಮೂರು ಪಾರ್ಟ್ ಮಾಡೀನಿ. ನಮ್ಮವ್ವನ ಹಂಗೆ ನಮ್ಮವ್ವನ ತೋರ್ಸಿನಲ್ಲ ಮೊನ್ನೆ ನಿಮಗೆ, ಹಂಗೆ ನಾನು ಮೂರು ಪಾರ್ಟ ಮಾಡಿಟ್ಟೀನಿ ನೋಡ್ರಿ. ಹಿಂಗಾದ್ರೆ ಆಯ್ತು. ಟೀ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅಂದ್ರೆ ಚಹಾದಾಗ ಬೇಗ ಕುದೀತೈತಿ, ಗ್ಯಾಸ್ ವೇಸ್ಟ್ ಆಗಲ್ಲ. ಇಡೀ ಇಡೀ ಗಟ್ಟಿ ಗಟ್ಟಿ ಪೀಸ್ ಪೀಸ್ ಬೆಲ್ಲ ಹಾಕಿ ಬಿಟ್ಟು ಹೊಂಟೀವ್ರಿ ಅವ್ರನ್ನ. ಸುಮ್ಮನೆ ಕರ್ಕೊಂಡು ಹೋಗೋದು ಎಲ್ಲಿ.
ಬಿಸಿ ಬಿಸಿ ರೊಟ್ಟಿ ರೀ, ಬಿಸಿ ಬಿಸಿ ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ, ಎಣ್ಗಾಯಿ ಪಲ್ಯ. ಮೇಡಮ್ ಅವ್ರು ತಲೆ ಸ್ನಾನ ಮಾಡ್ಕೊಂಡು ಈಗ ದವಾಖಾನೆ ಹೋಗೋದೈತ್ರಿ. ಬಂದು ರೆಡಿ ಹೋಗೋಣ ನಾಳೆ ಇನ್ನೂ ರೊಟ್ಟಿ.
ಹೆಂಗೆ ಹೆಂಗೆ ದುಡ್ಡು ಕೊಟ್ಟಿರ್ತೀವಿ ಅದ್ರ ಮೇಲೆ ನಾವು ಡಿವೈಡ್ ಮಾಡ್ತೇವೆ ಬಟ್ಟೆನ ನಮ್ಮ ಸೈಡೆಲ್ಲ. ಈ ಕಡೆ ಬಾಡಿ ಮಾತ್ರ ಸಖತ್ ಐತಿ, ಇಷ್ಟು ಸೇಮ್ ಟು ಸೇಮ್ ಆಗೈತಿ. ಇದು ನಮ್ಮ ಮನೆಯಲ್ಲೇ ಮಾಡ್ಕೊಂಡಿದ್ದ ಅರಿಶಿನ ಪುಡಿ. ಇದು ಕೊಂಬು ನೆನೆಸಿ ಬಿಸಿಲಿಗೆ ಒಣಗಿಸಿ ಇವತ್ತು ಇದೆರಡು ಮಾಡ್ಕೊಂಡೆ ಅಂದ್ರೆ ನಾಳೆಗೆ ಅಗಸಿ ಸ್ವಲ್ಪ ಅದಾವ್ರಿ, ಅಗಸಿ ತರಿಸಿ ಅಗಸಿ ಚಟ್ನಿ ಒಂದು ಮಾಡ್ತೀನಿ ಐತ್ರಿ. ರೆಡಿಮೇಡು ಐನೂರು ರೂಪಾಯಿ ರೀ ಇದು. ಫುಲ್ ಸೆಟ್ಟ ಬಂದೈತಿ, ಭಾರಿ ಐತಿ ಕ್ವಾಲಿಟಿ ಕಾಟನ್. ಆದರೆ ಈಗ ಬ್ಯಾಸಿಗೆ ಸ್ವಲ್ಪ ತನು ಮನಗ ನೆಗಡಿ ಆದಾಗ ಆಲ್ಮೋಸ್ಟ್ ಇದನ್ನ ಹಾಕಿ ಕೊಡೋದ್ರಿ ನಾನು. ಭಾಳ ಅಂದ್ರೆ ಭಾಳ ಸುಮಾರು. ಇವತ್ತು ಭಾಳ ದಿನ ಆತ್ರಿ ಊರಿಗೆ ಹೋದಾಗಿಂದ, ಅಷ್ಟು ಒಂದು ತಿಂಗಳ ಮೇಲೆ ಅದು ಗಿಡಗಳನ್ನು ಕೇರ ಮಾಡಿಲ್ಲ. ಏನು ಇನ್ನೊಂದು ಏನು ಹೇಳಾಕತ್ತಿದ್ದೆ, ಹ್ಞೂ ಆ ಡ್ರೆಸ್ ಅವಾಗ ಪ್ರತಿ ಗಿಡ ಎಷ್ಟು ಚಂದ ಬರ್ತೈತಲ್ರಿ ನಿಮ್ದು, ಹೆಂಗೆ ಏನೇನು ಹಾಕ್ತೀರಿ ಅಂತೇಳಿ. ಅವಾಗವಾಗ ಮಣ್ಣು ಲೂಸ್ ಮಾಡ್ಕೋತಾ ಇರ್ರಿ, ವೀಕ್ಲಿ ಒನ್ಸ್ ಆದ್ರೆ ಮಾಡ್ಬೇಕು ಇದು ಮಣ್ಣು ಲೂಸ್ನ. ಆಮೇಲೆ ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ ಸ್ನೇಹಿತರೆ. ಬರೀ ಇವತ್ತು ಬೆಳಿಗ್ಗೆಯಿಂದ ಲಾಗ್ ಚಾಲೂ ಮಾಡೇನ್ರಿ. ಆದರೆ ಇಂಟ್ರೋ ಮಾ ಇಂಟ್ರೋ ತೊಗೊಳೋದು ಮರ್ತು ಬಿಟ್ಟಿದ್ದೆ, ಇಂಟ್ರೊಡಕ್ಷನ್ ಮಾಡೋದು ಮರ್ತು ಬಿಟ್ಟಿದ್ದೆ. ಹಾಗಾಗಿ ಈಗ ಇಂಟ್ರೊಡಕ್ಷನ್ ತೊಗೊಳಕತ್ತೀನಿ. ಬೆಳಿಗ್ಗೆ ಮಾರ್ನಿಂಗಿಂದ ಐತಿ ಲಾಗ್, ಅದನ್ನೆಲ್ಲ ನೋಡ್ಕೊಂಬರ್ರಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮತ್ತೆ ಈಗ ಮತ್ತೆ ಏನಾಗುತ್ತೆ ಮುಂದೆ ಇವತ್ತು ಸ್ಪೆಷಲ್ ಐತ್ರಿ ವಿಡಿಯೋ, ಸ್ಕಿಪ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಇನ್ನೊಂದು ಏನಪ್ಪ ಅಂದರೆ ಈ ಡ್ರೆಸ್ಸು ನಿಮಗೆಲ್ಲ ಗೊತ್ತಿರಬೇಕು, ನಾನು ಈ ಮೊನ್ನೆ ಜಾತ್ರೆಗೆ ಹೋಗಿದ್ನಲ್ಲ, ಆ ಜಾತ್ರೆ ಅಲ್ರಿ, ಅದಕ್ಕೆ ಹಿಂದಿನ ಜಾತ್ರೆ ಅನ್ಸತ್ತ, ಅವಾಗ ನಾ ತೊಗೊಂಡಿದ್ದೆ. ಇದು ಎರಡು ಡ್ರೆಸ್ ತೊಗೊಂಡಿದ್ದೆ ಇದನ್ನ, ನಮ್ಮ ತಂಗಿಗೊಂದು ನನಗೊಂದು. ನಮ್ಮ ತಂಗಿ ಅವಾಗ ಪ್ರೆಗ್ನೆಂಟ್ ಇದ್ಲಲ್ರಿ. ಇದು ರೆಡಿಮೇಡ್ ಇತ್ತು, ಇದು ರೆಡಿಮೇಡ್ ಐತ್ರಿ. ಇದು ಪ್ಯಾಂಟ್ ಬೆಲೆ ಐತಿ, ತೋರಿಸ್ತೀನಿ, ಭಾಳ ಚಂದ ಐತಿ. ಆದ್ರೆ ಪ್ಯಾಂಟ್ ನಂಗೆ ಸಿಕ್ಕಾಪಟ್ಟೆ ಲೂಸ್ ಆಗುತ್ತೆ, ಫುಲ್ ದೊಡ್ಡದೈತಿ. ಹಾಗಾಗಿ ನಾ ಇದಕ್ಕೆ ಬಿಟ್ಬಿಟ್ರೆ ನಾನು ಹಾಕೊಳ್ಳೋದೆಲ್ಲ ಮ್ಯಾಚ್ ಲೆಗಿನ್ ಮ್ಯಾಚ್ ಮಾಡೇನಿ ಅಷ್ಟೆ.
ವೇಲ್ ಕೂಡ ಮಸ್ತ್ ಐತ್ರಿ. ರೆಡಿಮೇಡು ಐನೂರು ರೂಪಾಯಿ ರೀ ಇದು. ಫುಲ್ ಸೆಟ್ಟ ಬಂದೈತಿ, ಭಾರಿ ಐತಿ ಕ್ವಾಲಿಟಿ ಕಾಟನ್. ಆದರೆ ಈಗ ಬ್ಯಾಸಿಗೆ ಸ್ವಲ್ಪ ಸೆಕೆ ಆಗತ್ತಾ ಇರಲಿ ಅಂತೇಳಿ ಇದನ್ನ ಹಾಕೊಂಡೀನಿ. ಏನು ಇನ್ನೊಂದು ಏನು ಹೇಳಾಕತ್ತಿದ್ದೆ, ಹ್ಞೂ ಆ ಡ್ರೆಸ್ ಅವಾಗ ಪ್ರೆಗ್ನೆಂಟ್ ಇದ್ಲಲ್ರಿ ಆಕಿಗೆ, ಫಿಟ್ಟಿಂಗ್ ಏನು ಮಾಡಿಸ್ಲಿಲ್ಲ, ಫುಲ್ ಲೂಸ್ ಇದ್ವು, ಡಬಲ್ ಎಕ್ಸೆಲ್ ಸೈಜ್ ಇತ್ತು ರೀ ಇದು ಎರಡು ಡ್ರೆಸ್ಸನ್ನು. ಹಾಗಾಗಿ ಆಕಿಗೆ ಕೊಟ್ಟಿದ್ದೆ. ಒಂದೆರಡು ತಿಂಗಳು ಆಗ್ಬಿಟ್ಲೆ ಡೆಲಿವರಿ ಆಯಿತು, ಬಿಟ್ಟ ಬಿಟ್ಟ ಹಾಕೊಳ್ಳೋದು ಅವಳು. ಒಂದಷ್ಟು ಹಾಕೊಂಡಿದ್ಲಂತ, ಒಂದು ಡ್ರೆಸ್ ಹಾಗೆ ಇತ್ತಿದ್ದು. ಹಾಗಾಗಿ ಎರಡು ಎರಡು ಟಾಪ್ಸು ನಾನೇ ತೊಗೊಂಡು ಬಂದೆ. ಅದನ್ನ ಫಿಟ್ಟಿಂಗ್ ಮಾಡಿಸಿದೆ ಅಲ್ಲೇ ಊರಾಗ. ಇದು ಈ ಥರ ಐತೆ ನೋಡ್ರಿ. ನಂಗೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನ ಅಲ್ಲೇ ಮೊನ್ನೆ ಒಂದು ಸರಿ ಒಂದು ಲಾಂಗ್ನಾಗ ಹಾಕೊಂಡಿದ್ದೆ, ಸ್ವಲ್ಪ ಭಾಳ ತಲ್ರಿ, ಸ್ವಲ್ಪ ತಷ್ಟು ಹಾಕೊಂಡಿದ್ದೆ, ನೀವು ನೋಡಿದ್ರೆ ಗೊತ್ತಿರುತ್ತೆ. ಮನ್ವಿತನ ಬರ್ತ್ಡೇ ಮಾಡಿದ್ವಲ್ಲ ಮದುವೆ ಮುಗಿಸ್ಕೊಂಬಂದು, ಅವತ್ತು ಆ ಬರ್ಡೇ ಸೆಲೆಬ್ರೇಟ್ ಮಾಡೋರಿಗೆ ಅಷ್ಟೇ ಹಾಕೊಂಡಿದ್ದೆ, ಬಿಟ್ಟರೆ ಇವತ್ತು ಹಾಕೊಂಡಿನಿ. ನನಗೆ ಭಾಳ ಇಷ್ಟ ಆಗೈತೆ ರೀ ಈ ಡ್ರೆಸ್. ಹೆಂಗೈತೆ ಕಮೆಂಟ್ ಮಾಡಿ ಹೇಳ್ರಿ, ನಂಗೆ ಹೆಂಗೈತೆ ಅಂತ ಹೇಳ್ರಿ. ರೆಡಿಮೇಡ್ ಆದ್ರೆ ಅನ್ಸೋದಿಲ್ಲ, ನಾವೇ ಬಟ್ಟೆ ತಂದು ಹೊಲ್ಸಿವಿ ಅನ್ನಂಗೆ ಐತೆ ಡ್ರೆಸ್ ಮಾತ್ರ. ಇಲ್ಲಿ ನಂಗೆ ಈ ಸ್ಲೀವ್ಸ್ ಭಾಳ ಇಷ್ಟ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದ್ರೆ, ನಮ್ಮನೆ ಊರಿಂದ ಹುಡ್ಕೊಂಬಂದು ಸೀರೆ ನೋಡಿ ಆ ಬ್ಲೌಸ್ ನೋಡಿ ಒಬ್ರು ಸಿಸ್ಟರ್, ನೀವು ಹಾಫ್ ಹಾಫ್ ತೊಗೊಳ್ಳೋ ಹೊಲ್ಸಬೇಡ್ರಿ, ನಿಮ್ಗೆ ಚಂದ ಕಾಣಲ್ಲ ಅಂತ ಹೇಳೆಲ್ಲ ಹೇಳಿದ್ರಿ. ನಿಜ ಸಿಸ್ಟರ್, ನನಗೆ ಯಾವಾಗ ಯಾಕಂದ್ರೆ ನನಗಿನ್ನ ಅವಾಗ ಯಾವುದು ಸೂಟ್ ಆಗುತ್ತೆ ಯಾವ ಸೂಟ್ ಆಗಲ್ಲ ಅವಾಗೇನೋ ಗೊತ್ತಿದ್ದಿದ್ದಿಲ್ಲಲ್ಲ. ಫಸ್ಟ್ ಇನ್ನು ಮನ್ವಿತಿಗೆ ಪ್ರೆಗ್ನೆಂಟ್ ಇದ್ದಾಗ ಯಜಮಾನ್ರು ಕೊಡ್ಸಿರೋ ಫಸ್ಟ್ ಸೀರೆ ಅದು ನನಗೆ. ಹಂಗೆ ಮಾಮೂಲಿ ಅವಾಗೇನು ಗೊತ್ತಿರಲ್ಲ ಅಲ್ರಿ, ಅದು ಹಾಫ್ ತೊಗೊಳ್ ಹೊಲ್ಸಿದ್ದು. ಆವತ್ತು ಊಟಕ್ಕೆ ವಾಪಸ್ ಹುಟ್ಟಿದ್ದಿಲ್ಲ, ಅದನ್ನು ಊರಾಗ ಇತ್ತದು. ಅದನ್ನ ಚಂದ ಐತಲ್ಲ ನನ್ನ ಗಂಡ ಫ ಕೊಡ್ಸಿದ ಫಸ್ಟ್ ಸೀರೆ ಅಂತೇಳಿ ತೊಗೊಂಡು ಉಟ್ಕೊಂಡು ಬಂದೆ ಅದನ್ನಷ್ಟೆ. ಮತ್ತು ನೀವೆಲ್ಲ ನೋಡಿ ಸಿಕ್ಕಾಪಟ್ಟೆ ಎಷ್ಟು ನನ್ನ ಕಡೆ ಬ್ಲೌಸಸ್ ಅದಾವೋ ಅವೆಲ್ಲನೂ ಇಲ್ಲಿವರೆಗೆ ತೋಳಿಟ್ಟ ನಾವು ಹೊಲ್ಸೋದು. ನಂಗೆ ಇಷ್ಟನೂ ಹೌದು, ನಂಗೆ ಸಹ ಅದೇ ಥರ ಸೂಟ್ ಹಾಕು ಅಂತಾರೆ ಎಲ್ಲರೂ, ಹಂಗೆ ನಾನು ಹೊಲಿಸ್ತೀನಿ. ಬರ್ರಿ ಈಗ ಇದು ಬಿಡೋಣ, ಮತ್ತು ಲಾಗ್ ಕಣ್ ನೋಡ್ಕೊಂಬರ್ರಿ ಫಸ್ಟ್ ಬೆಳಗಿನ ಲಾಗ್ನ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಸ್ನೇಹಿತರೆ, ತನು ಅವಲಕ್ಕಿ ಬಿಡಾಕತ್ತೇನ, ಹಂಗಾಗಿ ಅವಲಕ್ಕಿಗೆ ಹುಳಿ ಮಾಡಿಟ್ಟೇನಿ ರೀ, ಕಲಿಸ್ತೀನಿ. ಅಂದ್ರೆ ಈಗ ಅದಕ್ಕೂ ಮುಂಚೆ ಈ ಕಡೆ ಚಹಾ ಕಿಡಾಕತ್ತೀನಿ, ಸ್ವಲ್ಪ ತಲೆನೋವು ಆಗತೈತಿ, ಹವಾ ಭಾಳ ಥಂಡಿ ಥಂಡಿ ಐತ್ರಿ, ಹಾಗಾಗಿ ಸ್ವಲ್ಪ ಹಾಲು ಎತ್ತಿಟ್ಟೀನಿ. ಒಂದು ಸಣ್ಣ ಪ್ಯಾಕೆಟ್ ತರಿಸಿದ್ರೆ ಒಮ್ಮೆ ಒಂದು ಸರಿ ತನುಗ ಇಲ್ಲ ಇನ್ನೊಂದು ಸರಿ ಚಹಾ, ಒಟ್ನಲ್ಲಿ ಎರಡು ಸರಿ ಚಾಕ್ ಆಗಷ್ಟು ಆಗತ್ತೆ ನಮಗೆ. ಈಗ ಟೀ ಪುಡಿ ಹಾಕೋಣ. ಟೀ ಪುಡಿ ಎಲ್ಲ ಇಟ್ಕೊಂಡು ನೋಡ್ರಿ, ಮುಂದೆ ಎಲ್ಲ ಇಟ್ಕೊಂಡಿರ್ತೀನಿ, ಹುಡ್ಕದೆ ಹುಡ್ಕದೆ. ಇವ್ರದೊಂದು ಗದ್ದಲ ಗದ್ದಲ ಇಬ್ರದ್ದು ಕಿರಿ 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 ಜಗಳ ಮಾಡಕ್ಕೆ ಬಿಡ್ತಾರೆ ಬೆಳಗ್ಗೆ ಬೆಳಗ್ಗೆ. ಯಜಮಾನ್ರಿಗೆ ಫೋನ್ ಹಚ್ಚಿದ್ದೆ, ತರ್ತಾರೆ ಟೀ ಅಂತೇಳಿ. ನಾನು ಅಷ್ಟಕ್ಕೆ ಸಕ್ಕರೆ ಕುಡಿಯಲ್ಲ ರೀ ಜಾಸ್ತಿ, ಇವ್ರ ತನು ಮನ ಸಲುವಾಗಿ ಅಷ್ಟೇ ಕೇಳೋದು. ಇಲ್ಲ ಸ ನಾನು ಬಿಸಿ ಇದ್ದೀನಿ ಅಂದ್ರೆ ಹಾಗಾಗಿ ನಾನೇ ಮಾಡಾಕತ್ತೀನಿ, ಸಾಕು ಬೆಲ್ಲ ಚಹಾ ಮಾಡಾಕತ್ತೀನಿ. ಏನಕ್ಕಂದ ಏನ ಜೀರಿಗೆ ಬ್ರೆಡ್ ಅದಾವ ರೀ, ತಂದು ಊರಿಗೆ ಬಂದ ದಿವಸ ಮಾರನೇ ದಿವಸ ತಂದಾರ, ತಿಂದೇ ಇಲ್ಲ, ಅವೆಲ್ಲ ಬೂಶ್ ಬೂಶ್ ಬಂದ್ಬಿಟ್ಟ ಒಂದು ಸೈಡು. ಭಾಳ ಬೇಜಾರಾತ್ರಿ, ಇಷ್ಟೂ ಕೆಡಿಸ್ಬೇಕಾತಲ್ಲ ಅಂತೇಳಿ.
ಇದ್ರ ಮೇಲೆ ಒಂದು ಮುಚ್ಚ ಮುಚ್ಚಿಬಿಡ್ತೀನಿ. ಮೊದಲ ಟೀ ಕುಡಿಯೋಣ. ಟೀ ಕುಡಿದು ಕುದಿಲಿ, ಬೆಲ್ಲ ಹಾಕ್ತೀನಿ. ಈಗ ಬೆಲ್ಲ ಚಹಾ ಸುಮಾರು ಸರಿ ಮ ತೋರ್ಸೀನಿ ರೀ ನಾ ಲಾಗ್ನ್ಯಾಗ ಬೆಲ್ಲ ಚಹಾ ಮಾಡೋದನ್ನ. ಈಗ ನೋಡಿದ್ರಲ್ಲ, ಹಾಲು ಮತ್ತು ಅದ್ರ ಜೊತೆ ಟೀ ಪುಡಿ ಈ ಥರ ಕುದಿಸ್ಕೋತೀನಿ. ಇದನ್ನ ಸಣ್ಣ ಇಡೋಣ. ಈಗ ಸಣ್ಣ ಇಟ್ಟು ನೋಡ್ತಿರ್ಬೋದು ನೀವು, ಆ ಥರ ಸಣ್ಣ ಇಟ್ಟು ಇನ್ನೂ ಸ್ವಲ್ಪ ಕುದಿಲಿ ಅದು ಟೀ ಪುಡಿ ಹಾಲಿನ ಜೊತೆಗೆ. ಓಪಾ ಹ್ಞೂ ಈ ಥರ ನೋಡಿರಿ, ಈ ಥರ ಕುದ್ದು ಅದು ಕಲರ್ ಚೇಂಜ್ ಆಗುತ್ತಲ್ಲ ಚಹಾ ಪುಡಿ ಕುದ್ದಿಂದ. ಅಷ್ಟಾದಮೇಲೆ ಬೆಲ್ಲ ಹಾಕೋದ್ರಿ. ಬೆಲ್ಲ ಹಾಕಿ ಮತ್ತೊಂದು ಕುದಿ ಕುದಿಸ್ಬಿಟ್ರೆ ಆಯಿತು, ಬೆಲ್ಲ ಚಹಾ ರೆಡಿ ಆಗುತ್ತೆ. ಒಡೆಯೋದಿಲ್ಲ, ಏನಿಲ್ಲ, ಈಸಿಯಾಗಿ. ಸುಮಾರು ಜನ ಕೇಳ್ತೀರಿ ಬೆಲ್ಲ ಚಹಾ ಮಾಡೋದು ಹೆಂಗೆ, ಬೆಲ್ಲ ಚಹಾ ಮಾಡೋದು ಹೆಂಗೆ ಅಂತೇಳಿ. ಇವನ್ನ ಒಂದಿಷ್ಟು ಕ್ಲೀನ್ ಮಾಡ್ಕೋಬೇಕ್ರಿ. ಊರಿಂದ ಬಂದಾಗಿಂದ ಧೂಳು ಧೂಳಾಗ್ಯವು ಆ್ಯಂಡ್ ಜಿಡ್ಡು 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 ಟೈಪ್ ಆಗೈತಿ. ಸ್ವಚ್ಛ ಮಾಡ್ಕೋಬೇಕು ಇದೊಂದು ಟ್ರೇ ಫುಲ್ಲು. ಇವನ್ನ ನಿನ್ನೆ ಮಾಡಿಟ್ಟೀನಿ, ನೋಡ್ತಿರ್ಬೋದು ನೀವು, ಕ್ಲೀನಾಗ್ಯವು ಎಲ್ಲ. ಇದೊಂದು ಟ್ರೇದನ್ನು ಇಷ್ಟು ಉಳ್ದವು, ಇದು ಮಾಡ್ಕೋಬೇಕು. ಬೆಲ್ಲ ಹಾಕ್ತೀನಿ ನೋಡ್ರಿ, ಈಗ ಹೆಂಗೆ ಕುದ್ದೈತಲ್ಲ ಬೆಲ್ಲ ಹಾಕ್ತೀನಿ. ಈಗ ನೋಡ್ರಿ, ಬೆಲ್ಲ ಈ ಥರ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅಂದ್ರೆ ಚಹಾದಾಗ ಬೇಗ ಕುದಿತೈತಿ, ಗ್ಯಾಸ್ ವೇಸ್ಟ್ ಆಗಲ್ಲ. ಇಡೀ ಇಡೀ ಗಟ್ಟಿ ಗಟ್ಟಿ ಪೀಸ್ ಪೀಸ್ ಬೆಲ್ಲ ಹಾಕಿದ್ರೆ ಭಾಳ ತೊಗೋತೈತಿ ಕುದಿಯೋಕೆ. ಹಾಗಾಗಿ ನಾನು ಈ ಥರ ಪುಡಿ ಪುಡಿ ಮಾಡಿಟ್ಟಿರ್ತೀನಿ ರೀ. ಪೂರ್ತಿ ಆ ಥರ ಪುಡಿ ಏನಲ್ಲ, ಇವ್ರು ಅವಾಗವಾಗ ಕೇಳ್ತಿರ್ತಾರೆ ಬೆಲ್ಲ ತಿನ್ನಾಕ, ಅವ್ರಿಗೆ ಕೈಯಾಗ ಒಂದೊಂದು ಈ ಥರ ಇರ್ತಾವಲ್ಲ ರೀ, ಹಿಂಗೆ ಮಾಡಿಟ್ಟಿರ್ತೀನಿ ಈ ಥರ.
ಬೆಲ್ಲ ಕೊಡ.
ಬಂದು ನೋಡ್ರಿ, ಬೆಲ್ಲ ನತ್ಲೆ ಬರ್ತಾರೆ ಅವ್ರು.
ಮೊಬೈಲ್ ಕೊಡ.
ಹ್ಞೂ ತೋ, ಯಾಕಂದ್ರೆ ಬೆಲ್ಲ ತಿನ್ನು, ಜೀರಿಗೆ ತಿನ್ಬೇಡ ಈಗ.
ನಂಗೆ ನಂಗೆ
ತೋ, ಇವ್ರು ಇವರು ಇನ್ನೂ ಜಳಕ ಮಾಡಿಲ್ಲ ರೀ.
ನಂಗೆ
ನಿಂಗೂ ಬೆಲ್ಲ ಕೊಡ್ಲ್ಯಾ? ಹಾಂ, ಬೆಲ್ಲ ಹೇ ಹೇಳೆ ಬೆಲ್ಲ. ಹ್ಞೂ ಹೋಗಿ ನೋಡ್ರಿ, ಈಗ ಇಷ್ಟು ಹಾಕಿದ್ನೆಲ್ಲ, ಇಷ್ಟೊತ್ತು ಕುದಿದ್ದು ಸಾಕು. ಬೆಲ್ಲ ಕರಗಿರ್ತೈತಿ. ಒಂದು ಜೋರಾಗಿಟ್ಟು ಈ ಥರ ಕುದಿಸಿ ಆಫ್ ಮಾಡಿಬಿಡೋದ್ರಿ. ಬೆಲ್ಲ ಚಹಾ ರೆಡಿ ಆಯಿತು ನೋಡಿರಿ. ಹಿಂಗಾದ್ರೆ ಆಯಿತು, ಮುಗೀತು. ಸ್ನೇಹಿತರೆ, ನಮ್ಮ ತುಳಸಿ ಗಿಡ ನೋಡ್ರಿ ಎಷ್ಟು ಚಂದ ಹುಟ್ಟೈತಿ. ಆದ್ರೆ ಊರಿಂದ ಬಂದ ಕೂಡಲೇ ಇದಾಗಿತ್ತು ರೀ, ಎಲ್ಲ ಒಣಗಿಬಿಟ್ಟಿತ್ತು. ವಾಪಸ್ ನೀರು ಹಾಕಿ ಕೇರ್ ಮಾಡಕತ್ತಿಂದ ಎಷ್ಟು ಚಲೋತ್ನ ಬೆಳ್ಯಾಕತೈತಿ. ಇದನ್ನು ನೋಡ್ರಿ, ಎರಡೂ ಎಷ್ಟು ಸೊಂಪಾಗಿ ಬೆಳೆದವು. ಇವು ಇವು ಜಾಸ್ತಿ ಆಗ್ಬಿಟ್ಟವ್ರಿ, ಬೀಜ ಜಾಸ್ತಿ ಬಿಟ್ಬಿಟ್ಟವು. ನೋಡ್ತಿರ್ಬೋದು ಇಲ್ಲಿ, ಇಲ್ಲಿ ಒಣಗೈತಿ. ಇಲ್ಲಿ ನೋಡ್ರಿ ಒಳಗಡೆ ಇಷ್ಟು ಕುತ್ಕೊಂಡು ಈಗ ತೆಗಿಬೇಕು ಅವನ. ಅಂದ್ರೆ ಅವನ ತಕೊಂತ ಇದ್ರೆ ಅದು ಎಲೆ ಜಾಸ್ತಿ ಚಂದಾಗಿ ಬೆಳಿತೈತ್ರಿ. ನೋಡ್ರಿ ಇಲ್ಲಿ ಎಷ್ಟೈತಿ ಒಣಗಿದ್ದಿದು. ಇವನ್ನ ಒಣಗಿದ್ನ ಬಿಡಬಾರ್ದ್ರಿ ಇದ್ರಾಗ. ಆಗಾಗ ಈ ಥರ ಮುರಿದು ಬೀಜ ಇದು ಇದು ಬಿದ್ದು ಮತ್ತೆ ತುಳಸಿ ಹುಟ್ತಾವು. ಅದು ಸದ್ಯಕ್ಕೆ ಸಾಕು, ಇದು ಒಂದೇನೆ ಚೆಂದಾಗಿ ಬೆಳೀಲಿ, ಯಾವನು ಹುಟ್ಟ ಬೇಡ ಹೊಸವು. ಆದ್ರೆ ಅದನ್ನ ನೀಟಾಗಿ ಬೆಳಿಬೇಕಂದ್ರೆ ಇವನ್ನೆಲ್ಲ ಮಾಡ್ತಾ ಇರ್ಬೇಕು ಅವಾಗ ಅವಾಗ. ಇವತ್ತು ಭಾಳ ದಿನ ಆತ್ರಿ ಊರಿಗೆ ಹೋದಾಗಿಂದ ಅಷ್ಟು ಒಂದು ತಿಂಗ್ಳ ಮೇಲೆ ಆತು ಗಿಡಗಳನ್ನು ಕೇರ ಮಾಡಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಬೇಗ ಅಡುಗೆ ಮಾಡಿಕೊಂಡು ಎಲ್ಲ ಪಾಟ್ಸು ಕ್ಲೀನ್ ಮಾಡ್ತೀನಿ ರೀ, ಮಣ್ಣೆಲ್ಲ ಲೂಸ್ ಮಾಡ್ತೀನಿ. ಇವತ್ತು ಈ ಕೆಲಸ ಐತಿ. ಸದ್ಯಕ್ಕೆ ತುಳಸಿನ ಚಾಲೂ ಮಾಡೋಣ ಅಂಥೇಳಿ ಇಜ್ಜ ನಿನ್ನೆ ಮಾಡ್ಬೇಕಂದೆ, ನಿನ್ನೆ ಬರೀ ಅದು ಇದು ಕೆಲಸ ಆಯಿತು. ಅದಕ್ಕೆ ಇವತ್ತು ತೆಗಿಯಾಕತ್ತೀನಿ ನೋಡಿರಿ. ನಮ್ಮ ಮನುಗೆ ಹೇಳ್ಕೊಟ್ಟೆ ತೆಗಿ ಅಂತೇಳಿ. ನೋಡ್ರಿ ಹೆಂಗೈತಿ.
ಮಮ್ಮಿ ಮಮ್ಮಿ
ಓಪ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ತುಳಸಿ ಗಿಡ ಎಷ್ಟು ಚಂದ ಬರ್ತೈತಲ್ರಿ ನಿಮ್ದು, ಹೆಂಗೆ ಏನೇನು ಹಾಕ್ತೀರಿ ಅಂತೇಳಿ. ಅವಾಗವಾಗ ಮಣ್ಣು ಲೂಸ್ ಮಾಡ್ಕೋತಾ ಇರ್ರಿ, ವೀಕ್ಲಿ ಒನ್ಸ್ ಆದರೂ ಮಾಡ್ಬೇಕು ಇದು ಮಣ್ಣು ಲೂಸ್ನ. ಆಮೇಲೆ ಏನದು ಈ ಥರ ಎಲೆ ಹಳದಿ ಕಲರ್ ಆಗಿದ್ರೆ, ಆಮೇಲೆ ಈ ಥರ ಒಣಗಿದ್ದು ಈ ಥರ ಬೀಜ ಇದ್ರೆ ಅವನ್ನೆಲ್ಲ ಸ್ವಲ್ಪ ತಕ್ಕೋತಾ ಇರ್ರಿ, ನೀಟಾಗಿ ಇರ್ತೈತಿ ಗಿಡ, ಚಂದ ಬೆಳಿತೈತಿ. ಯಾವುದಾದ್ರೂ ರೋಗ ಬಿದ್ದರೆ ನಾನೊಂದು ಸೊಲ್ಯೂಷನ್ ಹೇಳಿದ್ದೆ, ಆ ಚಾನಲ್ನಾಗ ಐತೆ ನೋಡ್ರಿ, ಆ ಥರ ಅದನ್ನ ಹಾಕ್ರಿ ಇದಕ್ಕೆ. ಫಸ್ಟಿಗೆ ನಮ್ಮದು ಹಂಗಾಗಿತ್ತು, ಅದನ್ನು ಹಾಕಿದ ಮೇಲೆ ಅದೆಲ್ಲ ಸೀರ್ ಹತ್ತಂಗೆ ಆಯ್ತಲ್ರಿ, ಹೋಯ್ತು ಅದನ್ನ ಹಾಕಿಂದ. ಈಗ ನೋಡ್ರಿ ಏನೇ ಇಲ್ಲ, ಎಷ್ಟು ಕ್ಲೀನಾಗಿ ಎಷ್ಟು ಚಂದ ಬೆಳೆದೈತಿ ಸೊಂಪಾಗಿ ನೋಡ್ರಿ. ಎಲ್ಲ ಆಯಿತು, ಎಲ್ಲ ಮುಗೀತು.
ಮಮ್ಮಿ ಇಲ್ಲಿ ಸ್ವಲ್ಪ ಐತಲ್ಲ.
ಹ್ಞೂ ಹ್ಞೂ ಇಲ್ಲಿ ಸ್ವಲ್ಪ ಐತಿ, ಇದ್ರಾಗೇನು ಬೀಜ ಜಾಸ್ತಿ ಏನಾಗಿಲ್ಲ ರೀ. ತೆಗ್ದೀನಿ, ಬರೀ ಒಣಗಿತ್ತು ಒಂದಿಷ್ಟು, ಇಲ್ಲೆಲ್ಲ ಒಣಗಿತ್ತು, ಕಟ್ ಮಾಡಿ. ಓಪ ನೋಡ್ರಿ, ಇಲ್ಲಿ ಒಂದು ಏನೋ ಬೋವ ಬಂದಿತ್ತಂತ ಅದನ್ನ ಹೊರಗೆ ಹಾಕಾಕತ್ತಿ ತಾನು ಗಟ್ರ ಹಾಕಿದ್ರ.
ಮೊಟ್ಟ ಮುಗಿ ಬಿಟ್ಟಿವಿ.
ಹೌದಾ, ನೆಗಡಿ ಆಗ್ಬಿಟ್ಟೈತ್ರ ಹುಡುಗ ಪಾಪ. ನೀರು ಬಂದವ್ರಿ, ಮೋಟ್ರ್ ಹಚ್ಚಿವಿ, ಒಳಗೆ ತುಂಬಿಸ್ಕೊಂಡೆ ಎಲ್ಲ ಆಯಿತು. ಇವ್ರೇನೋ ಆಟ ಆಡತ್ತಾರ, ಹಸಿವಾಗಿಲ್ಲ ಅಂತ. ಅದಕ್ಕೆ ನಾನು ಏನು ಮಾಡಂತೀನಿ, ಈಗ ಅಡುಗೆ ಕೆಲಸ ಮಾಡ್ಕೊಡ್ತೀನಿ. ಸ್ವಲ್ಪ ಇವ್ದ್ರನು ಕಿರಾಣಿ ಎಲ್ಲ ತೆಗೆದು ಏನೇನದಂತ ತೆಗೆದು ನೋಡಾಕತ್ತೀನಿ ರೀ. ಒಂದಿಷ್ಟು ಹುಳ ಅದು ಇದು ಆಗಾಕತ್ತವು, ಹಾಗಾಗಿ ಸೋಯಾ ಚಂಕ್ಸ್ ನೋಡ್ರಿ ತರ್ಸಿದ್ರೆ ಇಟ್ಬಿಟ್ಟಿನಿ, ಹುಳ ಹತ್ತಿ ಬಿಟ್ಟಾವ ಈ ಪರಿ ಎಲ್ಲ ತೂತು ತೂತು ಬಿದ್ದವು. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು ಸದ್ಯಕ್ಕೆ. ಹಾಗಾಗಿ ಹೊರಗೆ ಇಟ್ಟಿನಿ, ಮಾಡ್ಕೋತೀನಿ. ಇಲ್ಲಿ ಶೇಂಗಾ ಕಾಳು ಹುರಿಯಾಕತ್ತೀನಿ ರೀ, ಯಾಕಂದ್ರೆ ಶೇಂಗಾ ಚಟ್ನಿ ಖಾಲಿ ಆಗೈತಿ, ಆಮೇಲೆ ಪೌಡ್ರನ್ನು ಖಾಲಿ ಆಗೈತೆ ರೀ, ನಾವು ಪಲ್ಯಕ್ಕೆ ಹಾಕೋ ಪೌಡ್ರು. ಹಾಗಾಗಿ ಕೆಟ್ಟ ಕಾಳು ನೋಡ್ರಿ, ಹಾಗಾಗಿ ಪೂರ್ತಿ ಎಲ್ಲನೂ ಹುರ್ಕೊಂಬಿಡ್ತೀನಿ ಎರಡಕ್ಕಾಗಷ್ಟು. ಅಮ್ಮ ಬಿಸಿ ದಬ್ರಿ ಮುಟ್ತೀನಿ ನೋಡಿರಿ.
ಚಟ್ನಿಗೆ ಮತ್ತು ಪಲ್ಯಕ್ಕೆ ಮಾಡಾಕ ಎರಡಕ್ಕೂ ಒಟ್ಟಿಗೆ ಹುರಿದು ಪೌಡ್ರ್ ಮಾಡಿ ಇಟ್ಕೋತೀನಿ ರೀ. ಒಂದಕ್ಕೆ ಉಪ್ಪು ಖಾರ ಕರಿಬೇವು ಅದನ್ನೆಲ್ಲ ಸೇರಿಸಿದ್ರೆ ಏನು ಶೇಂಗಾ ಹಿಂಡಿ ಆಗುತ್ತೆ. ಒಂದು ಹಂಗೆ ಸಪ್ಪಂದು ಇಟ್ಕೋತೀನಿ ಪಲ್ಯಕ್ಕೆ. ಬೆಳಿಗ್ಗೆ ಈಗ ಜಳ ಆಗತೈತೆ ರೀ, ನಿಲ್ಲಿಸ್ಕೊಡವಲ್ದನು. ಹಾಗಾಗಿ ಬೇಗ ಆದಷ್ಟು ಬೇಗ ಅಡುಗೆ ಮಾಡ್ಕೊಂಬಿಡೋಣ ಇವತ್ತು ಅಂದ್ಕೊಂಡು ಸ್ಟಾರ್ಟ್ ಮಾಡೀನಿ. ರೊಟ್ಟಿ ಬದ್ನೆಕಾಯಿ ಎಣ್ಗಾಯಿ ಮಾಡ್ಬೇಕು ರೀ. ಹಾಗಾಗಿ ಯಾವುದೇ ಪುಡಿ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟೈತಿ. ಊರು ಅಡ್ಡಾಡೋದ್ರಾಗ ಇನ್ನು ಮುಂದೆಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ಇದೆರಡು ಮಾಡ್ಕೊಂಡೆ ಅಂದ್ರೆ ನಾಳೆಗೆ ಅಗಸಿ ಸ್ವಲ್ಪ ಅದ ರೀ, ಅಗಸಿ ತರಿಸಿ ಅಗಸಿ ಚಟ್ನಿ ಒಂದು ಮಾಡ್ತೀನಿ. ಬದ್ನೆಕಾಯಿ ಮೊನ್ನೆ ತಂದೆ ರೀ ಗುರುವಾರ ಮಾರ್ಕೆಟ್ನ್ಯಾಗ, ಹಾಗಾಗಿ ಮಾಡ್ಬೇಕು ಅದನ್ನು ಎಣ್ಗಾಯಿ ಪಲ್ಯನ. ಚಲೋ ಆತ. ರೊಟ್ಟಿನೂ ಮಾಡಿಲ್ಲ, ಇವತ್ತು ಮಾಡ್ತೀನಿ. ತನುಗ ಸ್ವಲ್ಪ ಅವಾಗ ಅವಾಗ ಮೈ ಬಿಸಿ ಇರೋದು ಅದು ಮಾ ಆಗಾಕತ್ತೈತ್ರಿ, ಹಂಗೆ ರೊಟ್ಟಿ ಕೊಡಲಿಲ್ಲ ನಾನು ಇಷ್ಟು ದಿವಸ. ಈಗೇನಿಲ್ಲ, ಕಳೆ ಆಗೈತೆ ಮುಖ ಎಲ್ಲ ಆಟ ಆಡಾಕತ್ತೇನೆ, ಹಾಗಾಗಿ ಇವತ್ತು ಮಾಡ್ಬೇಕು ಅಂದ್ಕೊಂಡೀನಿ. ಹಾಗೆ ಮಧ್ಯಾಹ್ನ ಮಧ್ಯಾಹ್ನ ಒಂದು ಕೆಲಸ ಐತ್ರಿ, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಗಾಗಿ ಆದಷ್ಟು ಬೇಗ ಅಡುಗೆ ಮಾಡ್ಕೊ ಅಂತಂದ್ರೆ ಯಜಮಾನ್ರು, ಹಾಗಾಗಿ ಬೇಗ ಮಾಡ್ಕೊ. ಈಗ ನೋಡ್ರಿ ಸ್ನೇಹಿತರೆ, ಇವ್ನ್ಗೆ ಹಾಲು ಅಂತ್ರಿ. ನಮ್ಮ ತನುಗ ನೆಗಡಿ ಆಗೈತಿ, ಸರಿ ಇಲ್ಕಂದ ಕೂಸಿನ ಮುಖ ನೋಡ್ರಿ ಹೆಂಗೆ ಆಗ್ಬಿಟ್ಟೈತಿ, ನೆಗಡಿ ಆಗ್ಬಿಟ್ಟೈತಿ. ಅದಕ್ಕೆ ಹಾಲು ಸ್ವಲ್ಪ ಅರಿಶಿನ ಹಾಕಿ ಕೊಟ್ರೆ ನೆಗಡಿ ಬೇಗ ಆರಾಮಾಗುತ್ತೆ. ಆಮೇಲೆ ಈ ಅಂಗಡಿಯಾಗ ತಂದು ತರ್ತೀವಲ್ಲ ಅರಿಶಿನಕ್ಕಿಂತ ಇಂಥದ್ದು ಏನಾದರೂ ನಾವು ಮನೆ ಮದ್ದು ಯೂಸ್ ಮಾಡ್ತೀವಪ್ಪ ಅಂದ್ರೆ ನ್ಯಾಚುರಲ್ ಅರಿಶಿಣನ ಆಗ್ಬೇಕ್ರಿ. ಇದು ಕೊಂಬು ನೆನೆಸಿ
ಮಮ್ಮಿ ಮಮ್ಮಿ ತನ್ಯಮ್ಮ
ಇದು ನಮ್ಮ ಮನೆಯಲ್ಲೇ ಮಾಡ್ಕೊಂಡಿದ್ದ ಅರಿಶಿನ ಪುಡಿ. ಇದು ಕೊಂಬು ನೆನೆಸಿ ಬಿಸ್ಲಿಗೆ ಒಣಗಿಸಿ ಮಿಕ್ಸಿ ಹಾಕಿದ್ವಿ ಜಜ್ಜಿ, ಆ ಪೌಡ್ರ್ ಇದು. ಇದು ನಿಜವಾಗಿ ಭಾಳ ವರ್ಕ್ ಆಗತ್ತೆ. ಯಾವ್ದಾತು ಏನಾದರೂ ಮನೆಯಿಂದ ತೊಗೊಂಡು ಟ್ರೈ ಮಾಡ್ತೀವಿ ಅಂದ್ರೆ ಆದಷ್ಟು ಮನ್ಯಾಗ ಮಾಡಿರೋಂಥ ಏನಾದ್ರು ಪದಾರ್ಥದಿಂದನ ಮಾಡ್ಬೇಕು ರೀ. ಅವಾಗ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದು ಅಂತೂ ಭಾಳ ವರ್ಕ್ ಆಗೈತೆ ನಮ್ಮ ಮನ್ಯಾಗ. ತನು ಮನುಗ ತನು ಮನುಗ ನೆಗಡಿ ಆದಾಗ ಆಲ್ಮೋಸ್ಟ್ ಇದನ್ನ ಹಾಕಿ ಕೊಡೋದ್ರಿ ನಾನು. ಭಾಳ ಅಂದ್ರೆ ಭಾಳ ವರ್ ಸುಮಾರು ಸಲ ವರ್ಕ್ ಆಗೈತಿ. ಹಂಗಾಗಿ ಇದೇ ರೂಢಿ ಮಾಡಿಬಿಟ್ಟೀನಿ. ನಮ್ಮ ತನು ಅಷ್ಟು ಸಲ ಕುಡಿಯೋದಿಲ್ಲ ರೀ ಇದನ್ನ. ನಮ್ಮ ಮನ್ವಿತಿಗೆ ಅಲ್ಲೇ ತಿಳಿತೈತಿ, ಏನು ಕೊಟ್ಟರು ಕುಡಿಯುತ್ತಾ, ಅರ್ಥ ಆಗುತ್ತಲ್ಲ ರೀ. ಅದೇ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ, ಅದು ಹೇಳಿ ಹೋಕಾನ ಚೂರ ಹಾಕ್ಬೇಕಾ ನೀನು ನಂಗೆ ಅರಿಶಿನ ಅಂಥೇಳಿ. ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಪ್ರಮಾಣದಾಗ ಹಾಕೀನಿ. ಇದು ಬೆನಿಫಿಟ್ಸ್ ಭಾಳ ರೀ ಅರ್ಶಿಣದ್ದು, ಆದ್ರೆ ನ್ಯಾಚುರಲ್ ಆಗಿದ್ರೆ ಮಾತ್ರ. ಅಂಗ್ಡ್ಯಾಗ ತರೋದ್ರಾಗ ಭಾಳ ಮಿಕ್ಸ್ ಇರುತ್ತೆ ರೀ. ಬಾಕಂದ ಮಂತನು ತಗೋ. ಹಾಂ ಹಾಕಿನಿ, ಸ್ವಲ್ಪ ಅರಿಶಿನ ಹಾಕಿನಿ ನೋಡಿ, ಹೇಳಿಲ್ರಿ ಸ್ವಲ್ಪ ಹಾಕಿ ಅಂತೇಳಿ. ತಗೋ ಕುಡಿ, ಕುಂದ್ರ, ಸ್ವಲ್ಪ ಹಾಕಿನಿ ಕುಡಿ.
ಸಿಂದೈ
ಹ್ಞೂ ಬಿಡೋ ಸ್ಕೇಲ್ ಬಿಡೋದು ತೋ, ಗಟ್ಟಿಯಾಗಿ ಹಿಡ್ಕೊ, ಭಾಳ ಸುಡಲ್ ತೋ. ಆರೈತಿ ಆರೈತಿ
ಮಮ್ಮಿ,
ಪಾಪ ಸ್ವೀಟ್ ಆಗೈತಿ.
ನಾನೆಲ್ಲ ಒಂದು ಹೋಮ್ವರ್ಕ್ ಮಾಡ್ತೀನಿ, ಡ್ರಾಯಿಂಗ್ ಅಷ್ಟೇ.
ಹ್ಞೂ ಸರಿ ಮಾ ಡ್ರಾಯಿಂಗ್ ಮಾಡ್ತೀಯಾ, ಮಾಡು.
ಬುಕ್ ಅದಲ್ಲ ಅವಷ್ಟು ತಗೊಂಡು
ಆದ್ರೆ ವಾಪಸ್ ನೀನ ವಾಪಸ್ ನೀಟ್ ಮಾಡೋದ. ಈಗ ನೋಡ್ರಿ ಎಷ್ಟು ಅರುಕ್ ಕಣನ. ಈ ಕರ್ಟನ್ ಬಿಚ್ಚಾನ, ಪೇಂಟ್ ಹುಡ್ಕೋಕೆ ಹೋಗಿ ಆ ಏರ್ ಕೂಲರ್ ಎಳ್ದಿಟ್ಟಾನ ಈ ಕಡೆ, ಅಲ್ಲಿ ತನ್ನ ಬುಕ್ಸ್ ತೊಗೊಳಕ್ಕೆ ಹೋಗ್ಯಾನ. ಇದ್ರೊಳಗೆ ಹಾಕಿಟ್ಟಿರ್ತೀನಿ ರೀ ಅರಿಶಿನ ಪುಡಿನ. ಅಡುಗೆಗೆ ಹಾಕೋದು ಕಡಿಮೆ, ಇವ್ರಿಗೇನಾದ್ರೂ ಗಾಯ ಆದಾಗ ನೆಗಡಿ ಆದಾಗ ಒಟ್ಟಿನಲ್ಲಿ ಮಕ್ಳಿಗೋಸ್ಕರ ಯೂಸ್ ಮಾಡ್ತೀನಿ ನಾ ಇದನ್ನು. ಅಡುಗೆಗೆ ಹಾಕೋದು ಕಡಿಮೆ, ಬೇಗ ಖಾಲಿ ಆಗುತ್ತೆ ಅಂತೇಳಿ. ಈಗ ಬರೀ ಬೇಗ ಬೇಗ ಅಡುಗೆ ಮಾಡ್ಕೊಳೋಣ. ಬದ್ನೆಕಾಯಿ ಎಣ್ಗಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಆಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆದರೆ ರೆಸಿಪಿನ ರೆಸಿಪಿ ಚಾನಲ್ನಾಗ ಶೇರ್ ಮಾಡಿರ್ತೀನಿ ನೋಡಿರಿ ಎಣ್ಗಾಯಿ ಪಲ್ಯನ. ಸ್ನೇಹಿತರೆ ನೋಡಿರಿ, ನಮ್ಮ ಮನೆಗೆ ಬಂದು ನಂಗೆ ಡ್ರಾಯಿಂಗ್ ಹಾಕ್ಕೊಡು ಮಮ್ಮಿ, ಪೇಂಟ್ ಮಾಡ್ತೀನಿ ಅಂದ. ಅದಕ್ಕೆ ಬೈದು ಕಳಿಸಿದೆ ನಾನು ಅಡುಗೆ ಮಾಡತ್ತೀನಿ, ನೀನ ಏನಾದರೂ ನೋಡಿ ಆ ಒಂದು ಓಲ್ಡ್ ಟೆಕ್ಸ್ಟ್ ಬುಕ್ನಂದು ಇದು ನೋಡಿ ವಾಪಸ್ ತಾನ ಮಾ ಡ್ರಾಯಿಂಗ್ ಮಾಡ್ಕೊಂಡು ಅದಕ್ಕೆ ಪೇಂಟ್ ಮಾಡ್ಯಾನ ನೋಡ್ರಿ.
ಬುಕ್ನಾಗ ನೋಡಿ ನೋಡಿ ಈ ಥರ ನೋಡಿ.
ಎಷ್ಟು ಚಂದ ಆಗೈತಿ ಮನು, ಸೂಪರ್ ಮಾಡಿ ಬಂಗಾರಿ.
ಈ ಈ ಸ್ವಲ್ಪ ಈ ಥರ ಮಾಡಕ್ ಬರ್ಲಿಲ್ಲ ಫೇಸ್.
ಹಾಂ, ತಲೆ ಅಲ್ಲ, ಹಾಂ ಇದು ಸ್ವಲ್ಪ ಓವೆಲ್ ಶೇಪ್ ಆಗೈತಿ, ಇದು ಸರ್ಕಲ್ ಶೇಪ್ ಐತಿ ಸ್ವಲ್ಪ.
ಹ್ಮ್ ಆ ಥರ ಮಾಡಕ್ ಬರ್ಲಿಲ್ಲ.
ಅದು ಈ ಕಡೆ ಬಾಡಿ ಮಾತ್ರ ಸಖತ್ತಾಗೈತಿ, ಇದು ಇಷ್ಟು ಸೇಮ್ ಟು ಸೇಮ್ ಆಗೈತಿ.
ಮಮ್ಮಿ ಮಮ್ಮಿ ಅಟಿಕ್ ಸಾಮಾನ ಬೇಕು.
ಓಪ ಹಗ್ಗ ಕಟ್ಟ್ಯಾರ, ಹೌದು, ಟಾಯ್ ಟಾಯ್ಸ್ ಅದು ಟಾಯ್ಸ್.
ಅದ ಕಟ್
ಇವ್ ನೋಡ್ರಿ ಹಾಲು ಕೊಟ್ರ ಹಾಸು ಕುಡ್ದು ಇನ್ನೂ ಅಷ್ಟು ಇಟ್ಟಾನ ಸಾಕಂತ.
ಇಲ್ಲಿ ಬ್ಲೂ ಕಲರ್ ಮಾಡಿ, ಇಲ್ಲಿ ಬ್ಲೂ ಮಾಡಿ.
ಹ್ಞೂ ಸರಿ, ಇಬ್ಬರು ಜಾಕ ಮಾಡಿಲ್ರಿ ಇವ್ರಿಬ್ರು, ಇನ್ನೂ ಮಾಡಿಸ್ಬೇಕು. ನೆಗಡಿ ನೋಡ್ರಿ, ಮೂಗು ಸೈ ಸೈ ಮಾಡ್ಕೊತ ಕೂತ್ಬಿಟ್ಟೈತಿ ಕೂಸು. ಮಳೆಗೆ ಆಡೇನ್ರಿ, ಮೊನ್ನೆ ಮಳೆ ಬಂತು, ಮಳೆ ನೀರಾಗ ನಿಂತುಬಿಟ್ಟ, ಅದಕ್ಕೆ ನೆಗಡಿ ಬಂದೈತಿ ಅದು. ಅಲ್ಲ ಹಾಂ ಹ್ಞೂ ಅಂತ ನಾವು ಏದಕ್ಕಂದ ಬನ್ನಿ ತೋರ್ಸಂತ ಬಿಡು.
ಮಾ ಪಪ್ಪಾಗ ವಿಡಿಯೋ ಕಾಲ್ ಏನು
ಇವ್ನಿಗೊಂದು ಏನು ಮಾಡಿದ್ರೆ ಆಗ ವಿಡಿಯೋ ಕಾಲ್ ಮಾಡ್ಬೇಕು ರೀ, ಅವ್ರ ಪಪ್ಪ ತೋರಿಸ್ಬೇಕು. ಅವ್ರ ಪಪ್ಪ ಬೈಯಕತ್ ಬಿಡ್ತಾರೆ, ಬಂದು ನೋಡಲ್ಲ ಅದು ಅಂತೇಳಿ ಒಂದೊಂದು ಸರಿ.
ನಾ ಇನ್ನೊಂದು ಡ್ರಾಯಿಂಗ್ ತೆಗಿತೀನಿ ಬುಕ್ ನೋಡಿ.
ಹಾಂ ಹೋಗಿ ಇನ್ನೊಂದು ತೆಗಿ, ಆಮೇಲೆ ತೋರ್ಸೋಣ.
ಬವ್ವಲ್ಲ.
ಸ್ನೇಹಿತರೆ ನೋಡ್ರಿ, ಏ ಸುಮ್ಮನೆ ಇರ್ಕಂದ ಅಡುಗೆ ಎಲ್ಲ ಮಾಡಿಂದ ಹೋಗಿ ತಲೆ ಸ್ನಾನ ಮಾಡಿ ಬಂದ್ರಿ.
ಅನ್ನ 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 ಅನ್ನ
ಈಗ ಪೂರ್ತಿ ಬೆವತ್ ಬಿಟ್ಟಿದ್ದೆ, ತಲೆಯಿಂದೆಲ್ಲ ಸಹಿಸ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಮತ್ತೊಂದು ಸರಿ ತಲೆ ಸ್ನಾನ ಮಾಡ್ಕೊಂಬಂದೆ. ಬಟ್ಟೆ ಒಣ ತೆಗೆದಕ್ಕಿನ ಒಗ್ದು ಒಣಗಿಯವ್ರೆ ಅವನ್ನೆಲ್ಲ ಮಡ್ಚಿಡ್ಬೇಕು. ಈಗ ನಾನು ಇವ್ರು ಬಂದಾಗ ಸ್ನಾನಕ್ಕೆ ಹೋಗಿದ್ರಿ, ಬಂದಿದ್ದ ನೋಡ್ರಿ ಇಲ್ಲಿ ಮಲ್ಕೊಂಡಾರ. ಈಗ ಹಾಸ್ಪಿಟ್ಲಿಗೆ ಹೋಗೋದೈತಲ್ರಿ, ಹಾಗಾಗಿ ಹೋಗಿ ಬಂದ್ಮೇಲೆ ಮತ್ತೆ ಮಲ್ಕೊಳಕ್ಕಾಗಲ್ಲ ಅಂತೇಳಿ ಈಗ ಒಂದು ಹತ್ತು ನಿಮಿಷ ಮಕ್ಕೊಂಡು ಎದ್ದೇಳ್ತಾರೆ ಅಂತೇಳಿ.
ನಿಂದಿ ಬಂದೈತೆ ಮಮ್ಮಿ ಮಮ್ಮಿ ನಿಂದಿ ಬಂದೈತೆ.
ಓ ನಿದ್ದೆ ಬಂದೈತಿ ಪಪ್ಪಾಗ, ಹೌದು ಕಂದ. ಹಾಂ ಎಬಸ್ ಈಗ ಉಣ್ಣನಂತ ಎಬಸ್. ಈಗ ನೋಡ್ರಿ ಊಟ ಮಾಡಾಕತ್ತೀವಿ, ಎಲ್ಲ ತಂದಿಟ್ಟೀನಿ. ಹಾಂ ಹೇಳ್ರಿ ಮೇಲೆ ರೀ ಯಜಮಾನ್ರ, ಹೇಳ್ರಿ ಮೇಲೆ ಪಟ ಪಟ ಹೇಳ್ರಿ ಹೇಳ್ರಿ. ಈ ಮತ್ತು ನನಗೆ ಹೇಳ್ರಿ ನೀವು, ಟೈಮ್ ಆತು ಟೈಮ್ ಆತು ಅಂತೇಳಿ ಪಟ ಪಟ ಹೇಳು ಹೋಗು. ಅಯ್ಯೋ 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 ನೋಡಿ ಪುಟ್ಟ ಪಾಪನ ಎಬ್ಬಿಸ್ದಂಗೆ ಎಬ್ಬಿಸ್ತೈತೆ ನೋಡೋದು. ಹೇಳ್ರಿ, ಎರಡು ಇಡ್ಲಿ ತಿಂದಿದ್ದದು, ಯಾವಾಗ ಊಟ ಮಾಡಿ ಹಿಂಗಂತ. ನಾ ಸಾಣಿ ಬರತ್ಲೆ, ಮಮ್ಮಿ ಯಾವಾಗ ಊಟ ಮಾಡೋಣ ಪಪ್ಪ ಮಕ್ಕೊಂಡಲ್ಲ ಅಂತ.
ಕುಂದ್ರತಾನ ಎದ್ನಲ್ಲ ಪಾಪ, ಕೂತು. ರೊಟ್ಟಿ ಮುಟ್ಗಿ ಮಾಡಿಕೊಟ್ರ ತಿಂದಿಲ್ರಿ ತನು, ಹಂಗೆ ಇಟ್ಟಾನ. ಒಂದು ತಿಂದ.
ಬಿಸಿ ಬಿಸಿ ರೊಟ್ಟಿ ರೀ, ಬಿಸಿ ಬಿಸಿ ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ, ಎಣ್ಣೆಗಾಯಿ ಪಲ್ಯ. ಮೇಡಮ್ ಅವ್ರು ತಲೆ ಸ್ನಾನ ಮಾಡ್ಕೊಂಡು ಈಗ ದವಾಖಾನೆ ಹೋಗೋದೈತ್ರಿ. ಬಂದು ರೆಡಿ ಹೋಗೋಣ ನಾಳೆ ಇನ್ನು ರೊಟ್ಟಿ
ಸೊಪ್ಪಿಲ್ಲ, ಕೊತ್ತಂಬಿಲ್ಲ.
ಬಂದು ಕೂಡ ಹೋಗೋದಂತ ಹೇಳಿದ್ರಿ. ಇನ್ನು ರೊಟ್ಟಿ ಪಲ್ಯ ಅನ್ನ ಮಾಡ್ಕೊತ ಕೂತಾಳು. ಅಂತೆಲ್ಲ ಹೋಗೋ ದಿವ್ಸ ಇವನ್ನೆಲ್ಲ ಬಿಡ್ಬೇಕು, ಬೇರೆ ದಿವ್ಸ ಮಾಡಿಲ್ಲ. ಇವತ್ತು ಮುದ್ದೆ ಮೇಲೆನ ಆಗ್ಬೇಕು ನಮ್ಗೆ. ಸಾಕೋರ್ ಇಬ್ಬರು ಅವತ್ತ ಮೊಬೈಲ್ ಹಿಡ್ದಿಲ್ಲ, ಮಾತಾಡ್ಕೋತ ಉಣ್ಣಾಕತ್ತಾರ ಸ್ಪೆಷಲ್.
ಹೇ ಹೇ
ಸರಿ ತನಗೆ ಸರಿ ಊಟ ಮಾಡ್ಬಾ ಬಿಡ, ಬರ್ರಿ ಎಲ್ಲರೂ ಊಟ ಮಾಡೋಣ. ಹ್ಞೂ ಏನು ನಿನ್ನ ಪತ್ತೆ ಐತೋ ಅಥವಾ ಡಯಟ್ ಮೇಲೆ ಅದೇನಿದೆ ಅರ್ಥ? ಕಾಮಾಗ ಪಲ್ಯ ಮಾಡಿ ಇಷ್ಟು ಎಲ್ಲ ಮಾಡಿ ಉಪ್ಪಿನಕಾಯಿ ತಿನ್ನಾಕತ್ತಿಯಲ್ಲ.
ಮಮ್ಮಿಗೆ ಉಪ್ಪಿನಕಾಯಿ ಬರುತ್ತ?
ಹ್ಞೂ ಮೂತ್ರ ಬಂದವ ಮಮ್ಮಿಗೆ ಉಪ್ಪಿನಕಾಯಿ ಒಂದಿಷ್ಟ, ಅದಕ್ಕೆ ಅದನ್ನ ಉಂಡು ಬಿಡ್ತೀವಿ ನಾವು ಉಪ್ಪಿನಕಾಯಿನ.
ಹ್ಞೂ ಪಲ್ಯ ಯಾಕೆ ಮಾಡಕ್ಕೆ ಹೋಗಿದ್ದು ಮತ್ತೆ?
ಯಾಕೋ ತಿನ್ನಕ್ಕೆ ಮನ್ಸಾಗಲಿಲ್ಲ, ಅದಕ್ಕೆ ಅನ್ನ ಉಂಡ್ರೆ ಸಾಕಂತ ಅನಿಸ್ತು.
ಹ್ಞೂ
ಹಸಿ ಮಿಕ್ಕೈತಿ, ಯಾಕಂದ್ರೆ ಹಸಿ ಭಾಳ ಆಗೈತೆ ಆಗಲ್ಲೇ ರೊಟ್ಟಿ ಮಾಡುವಾಗ ಹಸಿ ಆಗಿ ಆಗಿ ಹೋಗ್ತದೆ ಈಗ, ಅದಕ್ಕೆ ಸ್ವಲ್ಪ ಅನ್ನ ಉಣ್ಣೋದು ಬಿಸಿ.
ಹ್ಞೂ ಹ್ಞೂ ಬಿಸಿ ಅನ್ನ ಉಣ್ಬಿಡ. ಹ್ಞೂ
ಸ್ನೇಹಿತರೆ ಊಟ ಎಲ್ಲ ಆಯ್ತು ರೀ, ರೆಡಿ ಆದ್ವಿ. ಇನ್ನೇನು ಹೊರಡ್ಬೇಕಂತ ಅಲ್ಲ, ಊಟ ಮಾಡುವಾಗ ಇನ್ನೇನು ಊಟ ಮುಗಿಯಾಕತ್ತಿತ್ತು. ಇವ್ರ ಫ್ರೆಂಡ್ ಒಬ್ರು ಇಲ್ಲೇ ಪಕ್ಕದ ನಮ್ಮ ಸ್ವಲ್ಪ ಭಾಳ ಹತ್ರದಲ್ಲೇ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಬಂದು ಗಾಡಿ ತೊಗೊಂಡು ಹೋಗ್ಯಾರ. ಆದ್ರೆ ಇನ್ನೂ ಬಂದಿಲ್ಲ. ಒಂದು ಐದು ನಿಮಿಷ ಲೇಟಾಗಿ ಬಂದಿದ್ರೆ ನಾವು ಇರ್ತಿದ್ದಿಲ್ಲ, ಅಲ್ಲೇ ಹೋಗ್ತಿದ್ವಿ. ಬಂದು ತೊಗೊಂಡು ಹೋದ್ರು. ನಾವು ಈಗ ಕುತ್ಕೊಂಡು ವೇಟ್ ಮಾಡ್ಕೊತ ಗಾಡಿ ಇಲ್ಲ. ಇವರು ವೇಟ್ ಮಾಡಿ ಮಾಡಿ ಸಾಕಾಗಿ ಹೋಗಿ ಜಳಕ ಮಾಡಿ ಬಂದರು ಮತ್ತೆ.
ಹೋಗು ನಡಿ, ನಡ್ಕೊಂತಾರೆ ಏನೋ ಎಲ್ಲಿ ಮಟ್ಟ ಕರ್ಕೊಂಡು ಬರ್ತಾರೆ.
ಹಾಂ
ಬನ್ನಿ ಮಾಡ್ತೀವಿ.
ಸೆಕೆ ಹಾಂ ನಮ್ಮ ತನು ಹೇಳ್ತಲ್ಲ, ಹೋರಿ ಬಡ ಬಡ ನಡ್ಕೊಂತ ಹೋರಿ ಅಂತ.
ನಡ್ಕೊಂತ ಹೋದ ರಾತ್ರಿ ಹತ್ತು ಗಂಟೆ ಮಟ್ಟ,
ರಾತ್ರಿ ಆಗತ್ತಾ? ಇಲ್ಲ
ರಾತ್ರಿ ಹತ್ತು ಗಂಟೆ ಮಟ್ಟ ಹೋಗ್ತೀನಿ ಮಮ್ಮಿ.
ಸರಿ, ಇಲ್ಲಿ ಹೊರಗೆ ಆಟ ಆಡ್ರಿ, ನೆರಳೈತಿ. ಹಾಂ, ಇಲ್ಲಾಂದ್ರೆ ಇಲ್ಲೇ ಆಟ ಆಡ್ರಿ.
ಮಮ್ಮಿ, ಫೋನ್ ಅಲ್ಲಿಲ್ಲ.
ಓಪ ಹಾಂ, ಫೋನಾರ ನೋಡ್ರಿ, ಆಟಾರ ಆಡ್ರಿ, ಏನಾರ ಮಾಡ್ರಿ, ಟಿ ವಿಯಾರ ನೋಡ್ರಿ.
ಫೋನ್
ಹ್ಞೂ ಆಯ್ತಾ? ಹ್ಞೂ
ಫೋನ್ ಐತಿ, ಟಿವಿ.
ಬಿಟ್ಟು ಹೊಂಟೀವ್ರಿ ಅವ್ರನ್ನ. ಸುಮ್ಮನೆ ಕರ್ಕೊಂಡು ಹೋಗೋದು ಎಲ್ಲಿ, ನೂರೆಂಟು ಥರ ಪೇಷಂಟ್ಸ್ ಇರ್ತಾರೆ ದವಾಖಾನ್ಯಾಗ. ಮೊದಲೇ ಇಬ್ರಿಗೆ ನೆಗಡಿ ಕೆಮ್ಮು ಐತಿ, ಮತ್ತು ಇನ್ಫೆಕ್ಷನ್ ಆಗುತ್ತಂತ ಬಿಟ್ಟು ಹೊಂಟೀವಿ.
ದೊಡ್ಡರ ಎಲ್ಲ ಮಾತು ಕೇಳತ್ತಾರಲ್ಲ, ಹಂಗಾಗಿ.
ಹ್ಞೂ ಮಾತು ಕೇಳ್ತಾರೆ ಈಗ ಅವ್ರು. ಅವಾಗೆಲ್ಲ ಹಿಂದೆಲ್ಲದಕ್ಕೂ ಬೆನ್ನು ಹತ್ತೋರು. ಅದ್ರಾಗ ಮೇನಾಗಿ ನಾ ಒಂದು ಸಣ್ಣ ಮಗ, ಅವಂಗೆ ಏನಂದ ಅಂದನ್ ನಡೆಸೋ ಅವನು, ಅವನೇ ಸುಮ್ಮನೆ ಅದಾನ. ಹ್ಞೂ ಮಮ್ಮಿ ಹೋರಿ ಅಂದಾನ. ಅದಕ್ಕೆ ಅಲ್ಲ ಬಜ್ಜಿ. ಹಾಂ, ಅಲ್ಲೇ ಆಟ ಆಡ್ತಾರಂತ್ರಿ ಅವ್ರೇನ.
ಬಾಚಣಿಕೆ
ಬರ್ರಿ, ಬಾಯ್ ಕಂದ.
ಬಾಚಣಿಕೆ ಎಲ್ಲೈತಿ?
ನೋಡ್ರಿ, ಟೈಮ್ ನಾಲ್ಕೂವರೆ ಆಯ್ತು. ಗಾಡಿ ಹೋದಾರ ನಮ್ಗೆ ಕರೆಕ್ಟ್ ಟೈಮ್ ತಂದು ಕೊಡಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಕಾದು ಕಾದು ನಾವು ಗಾಡಿನೂ ಕೊಡಬೇಕು. ಮತ್ತು ಅವ್ರು ಬರೋತನ ಕಾದು ಕಾದು ಲೇಟ್ ಆಗಿಬಿಡ್ತೀನಿ ನನಗೂ. ಮತ್ತು ನನಗೂ ವಾಪಸ್ಸು ನಾಲ್ಕೂವರೆ ಹತ್ರ ಅವಾಗ ನಾಲ್ಕೂವರೆ ಆದಮೇಲೆ ಅಲ್ಲಿ ಡಾಕ್ಟ್ರ್ ಹೋಗಿರ್ತಾರೆ. ವಾಪಸ್ ನನಗೆ ಅಂಗಡಿಗೆ ತೆಗಿಯೋಕೆ ಲೇಟ್ ಆಗುತ್ತೆ ಅಂತೇಳಿ ಕ್ಯಾನ್ಸಲ್ ಮಾಡಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಂಗಡಿಗೆ ಹೊಂಟೀನಿ ರೀ. ಮೇಡಮ್ ಅವಾಗ ಅರ್ಧಂಬರ್ಧ ಊಟ ಮಾಡಿದ್ರಿ, ಈಗ ಹೊಟ್ಟೆ ಊಟ ಮಾಡತ್ತಾರ.
ಮೊಸರು ನೀವು ಇವತ್ತು ತಂದಿದ್ದೆ ಹ್ಯಾಟ್ಸನ್ನ ಇನ್ನೊಂದ ಅದಕ್ಕಂತ
ಹೆಡ್ಸನ್ ತಂದಿದ್ದೆ ನಾನು.
ನಾನು ಅಲ್ಲಿ ತತ್ತಿ.
ತನೂ ಊಟ ಮಾಡಿದ್ದಿಲ್ಲ ರೀ ಸರಿ, ನಾನು ಊಟ ಮಾಡಿದ್ದಿಲ್ಲ. ಅದಕ್ಕೆ ನಂದೆಲ್ಲ ಕೆಲಸ ಮುಗೀತು. ಅವ್ನು ಊಟ ಮಾಡಿಸಿದೆ, ಉಳ್ಸಿದ, ಅದನ್ನು ನಾನು ತಿನ್ನಾಕ್ತೀನಿ ಅಷ್ಟೇ. ಮತ್ತೆ
ನೋಡೋಣ, ಅದೊಂದು ಬಟ್ ನೋವಾಗಿ ತಪ್ಪಾಗೈತ್ರಿ ಅದು. ಈಗ ಮಿಡ್ಲ್ ಬಟ್ ನೋವಾಗಿ ತಿಂಗಳ ದೇಡ್ ತಿಂಗಳ ಆಗಿ ಬಂತು.
ನೋಡ್ರಿ ಚೊಕ್ಕ ಇಷ್ಟು ದಪ್ಪಾಗೈತೆ.
ಅದು ಹೋಗೋ ಟೈಮಾಗ ಕೊಡ್ ಬರೋಲ್ಲಾಗೈತಿ. ನೋಡೋಣ ಯಾವಾಗ ಕೊಡ್ ಬರ್ತಂತೇಳಿ. ನೀನು ಹೋಗೋಣಂತ ನೀನು ಮಧ್ಯಾಹ್ನ ಏನೇನೇ ಆಗಿ
ನಿನ್ನೆ ಅಲ್ಲಿಲ್ಲ, ನಾನು ಏನು ಮಾಡಿದೆ ನಿನ್ನೆ ಎದಕ್ಕೆ ಎದಕ್ಕೆ ರಾತ್ರಿ ಹೊಳ್ಳಿ ಇವತ್ತು ನಾ ಆಗಲಿಲ್ಲ, ನಾಳೆ ಆಗುತ್ತೆ ಇಲ್ಲ ಸೊಲ್ಲೆ ಸುಳ್ಳೆ.
ಹಾಂ ಏನು ಮಾಡಿದ್ ನೀನೇ ಹೇಳ. ಹೊಕ್ಕಿನ ಲೇಟ್ ಆಗೈತಿ. ನಾ ಬರ್ನ ರೆಡಿ ಇದ್ರೆ ಪಟ್ಟ ಕರ್ಕೊಂಡು ಹೋಗ್ತೀನಿ. ನಾ ಬಂದ್ಮೇಲೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅದು ಇದು ಅನ್ಕೊಂಡು ಕುಂದಿರ್ತಾಳ.
ಹ್ಞೂ ಇಲ್ಲಿ ತನು ಮಲ್ಕೊಂಡಾನ, ಮನ್ವಿತ ಕೆಳಗೆ ಮಲ್ಕೊಂಡನ್ರಿ. ಈಗ ಊಟ ಮಾಡಿ ಮಲ್ಕೊಂಡ್ರ. ಈಗ ಫ್ರಿಜ್ಜರ್ ಎಲ್ಲ ತೋರಿಸ್ತೀನಿ, ಓಪನ್ ಮಾಡ್ತೀನಿ, ತೆಗಿತೀನಿ ಅವನು, ತೆಗೆದು ಆಮೇಲೆ ತೋರಿಸ್ತೀನಿ. ಭಾಳ ಅದಾವ್ರಿ. ಅದೇನು ಮಾಡೋದು, ನಾ ಇನ್ನೂ ಸರಿಯಾಗಿ ಉಟ್ಕ ಉಟ್ಕೊಳಕ್ಕೆ ಕಲಿಯವಲ್ಲ. ಮತ್ತು ಅದ ಅಂತಾರೆ ಯಜಮಾನ್ರು, ಇನ್ನೂ ಪರ್ಫೆಕ್ಟಾಗಿ ಉಡೋಕೆ ಕಲಿ ಮತ್ತು ತಗೋ ಅಂತ ಅಂತಿರ್ತಾರೆ. ಸೀರೆ ಇಷ್ಟು ಸೀರೆ ಅದಾವ್ರಿ, ಇಷ್ಟು ಸೀರೆ ಇದ್ರಾಗ ಒಂದಿಷ್ಟು ಮಿಕ್ಸ್ ಮಾಡೀನಿ ಸೀರೆನ. ಇವು ಸೀರೆ ಮತ್ತು ಕೆಳಗೆ ಒಂದಿಷ್ಟು ಸೀರೆ ಅದಾವ್ರಿ. ಅವು ಮೂರು ಮೂರು ಪಾರ್ಟ್ ಮಾಡೀನಿ. ನಮ್ಮ ಅವ್ವನ ಹಂಗೆ ನಮ್ಮ ಅವ್ವನ ತೋರ್ಸಿನಲ್ಲ ಮೊನ್ನೆ ನಿಮಗೆ, ಹಂಗೆ ನಾನು ಮೂರು ಪಾರ್ಟ ಮಾಡಿಟ್ಟೀನಿ. ಮತ್ತೇನವು ಹೆಂಗೆ ಹೆಂಗೆ ದುಡ್ಡು ಕೊಟ್ಟಿರ್ತೀವಿ ಅದ್ರ ಮೇಲೆ ನಾವು ಡಿವೈಡ್ ಮಾಡ್ತೇವೆ ಬಟ್ಟೆನ ನಮ್ಮ ಸೈಡೆಲ್ಲ. ಉಳ್ದಾರ ಹೆಂಗೆ ಗೊತ್ತಿಲ್ಲ, ನಮ್ಮ ಮನೆ ಮಾತ್ರ ನಾವು ಹಂಗೆ ಯಾವ್ದಕ್ಕೆ ಎಷ್ಟು ದುಡ್ಡು ಕೊಟ್ಟಿರ್ತೀವೋ ಅವುಗಳ ಮೇಲೆ ಸಪ್ರೇಟ್ ಸಪ್ರೇಟಾಗಿ ಬಿಡಿಸಿಟ್ಟಿರ್ತೀವಿ. ತೋರಿಸ್ತೀನಿ ನಿಮಗೆ.